ನನ್ನ ಹೆಸರು ಬಿ ಪಿ ತಿಪ್ಪೇಸ್ವಾಮಿ, ಜೂನಿಯರ್ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತಿ ಹೊಂದಿದ್ದೀನಿ. ಈಗ ಅಂಬೇಡ್ಕರ್ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯಾಧ್ಯಕ್ಷನಾಗಿದ್ದೀನಿ ಮತ್ತು ದಲಿತ ಸಂಘರ್ಷ ಸಮಿತಿಯ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಕೂಡ. ಜಿ ಎಸ್ ಮಂಜುನಾಥ್ ಈಗ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತಿದ್ದೀವಿ. ಯಾಕೆ ಅಂತಂದರೆ ಹುಟ್ಟುತಃ ಮೂಲ ಹೋರಾಟಗಾರ ಜಿ ಎಸ್ ವಿದ್ಯಾರ್ಥಿ ದಿಸೆಯಿಂದಲೂ ಕೂಡ ಜನಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡ್ಕೊಳ್ತಾ ಬರ್ತಾ ಇದ್ದ. ವಿಶೇಷವಾಗಿ ಇಡೀ ಕರ್ನಾಟಕದಾದ್ಯಂತನೂ ಕೂಡ ಪೌರ ಕಾರ್ಮಿಕರು ಇವತ್ತು ಎರಡೊತ್ತು ಊಟ ಮಾಡೋದಕ್ಕೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಒಂದು ಸುಭದ್ರತೆ ವ್ಯವಸ್ಥೆಯನ್ನು ನಿರ್ಮಾಣ ಆಗಿದೆ ಅನ್ನೋದಾದರೆ ಅದು ಜಿ ಎಸ್ ಮಂಜುನಾಥ್ ಅವರ ಅವಿರತ ಹೋರಾಟದ ಫಲ ಅದು. ಈ ಹಿಂಚೆ ಯಾವುದೇ ಪೌರ ಕ ಪುರಸಭೆಗಳು ಅಥವಾ ನಗರಸಭೆಗಳಲ್ಲಿ ಪೌರ ಕಾರ್ಮಿಕರಿಗೆ ತಿಂಗಳು ತುಂಬಿದರೆ ತಿಂಗಳು ತುಂಬಿದ ತಕ್ಷಣ ಸಂಬಳ ಆಗ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ. ಅವರಿಗೆ ವಸೂಲಾಗ್ತಕ್ಕಂಥ ಕಂದಾಯದಲ್ಲಿ ಸಂಬಳ ಕೊಡ್ತಕ್ಕಂಥ ಒಂದು ಸ್ಥಿತಿ ಇತ್ತು. ಮೂರು ತಿಂಗಳು, ಆರು ತಿಂಗಳು, ವರ್ಷ ಆದರೂ ಕೂಡ ಅವರಿಗೆ ಸಂಬಳ ಕೊಡ್ತಕ್ಕಂಥ ಒಂದು ಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಈ ಥರ ಒಂದು ಅಖಂಡವಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋದ್ರ ಮುಖೇನ ಇಡೀ ಕರ್ನಾಟಕದಾದ್ಯಂತ ಪೌರ ಕಾರ್ಮಿಕರಿಗೆ ಒಂದನೇ ತಾರೀಕು ತುಂಬೋದ್ರೊಳಗೇನೆ, ಒಂದನೇ ತಾರೀಕು ಬರೋದ್ರೊಳಗೆ ಸಂಬಳ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ ಜಿ ಎಸ್ ಮಂಜುನಾಥ್ರವರು ಇವತ್ತು ಈ ಸ್ಥಾನಕ್ಕೆ ಬಂದಿರೋದು ಇಡೀ ರಾಜ್ಯದ ಎಲ್ಲ ಪೌರ ಕಾರ್ಮಿಕರಷ್ಟೇ ಅಲ್ಲ, ಎಲ್ಲ ಬಡವರ ಒಂದು ನೆಮ್ಮದಿ ಮತ್ತು ಸಂತೋಷದ ವಿಚಾರ ಆಗಿರ್ತಕ್ಕಂಥದ್ದು.
ಆದಿಜಾಂಬವ ಅಭಿವೃದ್ಧಿ ನಿಗಮದ ನೂತನವಾಗಿ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಈ ದಿನ. ಸರ್ವ ಜನಾಂಗನೂ ಸರ್ವ ಜಾತಿಯನ್ನು ಪ್ರೀತಿಸುವಂತಹ ನಾಯಕನಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಭಾಳಷ್ಟು ದಿನಗಳ ಕಾಲ ಅವಕಾಶ ವಂಚಿತರಾಗೇ ಇದ್ದರು. ಬಟ್ ಅವರು ಯಾವುದೇ ಅವಕಾಶಗಳಿಗೋಸ್ಕರ ಕಾಯ್ತಾ ಕೂರಲಿಲ್ಲ. ಕಾಂಗ್ರೆಸ್ ಪಕ್ಷದ ಸಂಘಟನೆ, ಕಾಂಗ್ರೆಸ್ ಪಕ್ಷದ ಒಂದು ಶ್ರೇಯೋಭಿವೃದ್ಧಿಗಾಗಿ ಸಾಕಷ್ಟು ದಿನಗಳ ಕಾಲ ಅವರು ದುಡಿತಾ ಬಂದಿದ್ದರು. ಅಂತಹ ಒಂದು ಶ್ರಮಿಕನಿಗೆ ಈ ದಿನ ನಮ್ಮ ಜಿ ಎಸ್ ಮಂಜಣ್ಣ ಅವರಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಕಲ್ಪಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮೊದಲನೇದಾಗಿ ಧನ್ಯವಾದ ಹೇಳ್ತಾ, ಈ ದಿನದ ಒಂದು ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಚಿತ್ರದುರ್ಗ ಜಿಲ್ಲೆಯ ಸಮಸ್ತ ಜನರಿಗೆ ಮತ್ತು ರಾಜ್ಯದಿಂದ ಬಂದಿರತಕ್ಕಂಥ ನಾನಾ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಜನರಿಗೆ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಪಕ್ಷ ಸಂಘಟನೆ ಮಾಡಿ ಪಕ್ಷದ ನಮ್ಮ ಜಿಲ್ಲೆಯ ಎಲ್ಲ ಆರು ತಾಲೂಕುಗಳಲ್ಲಿ ಐ- ಐದು ತಾಲೂಕುಗಳಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಗೆಲ್ಲಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದರು. ಸುಮಾರು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ. ಹಂಗಾಗಿ ಪಕ್ಷ ಮೊನ್ನೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಸಾಹೇಬರು ಇವರ ಸಮ್ಮುಖದಲ್ಲಿ ಇವತ್ತು ಆದಿಜಾಂಬವ ನಿಗಮದ ಅಧ್ಯಕ್ಷರಾಗಿ ಅವ್ರಿಗೆ ನೇಮಕ ಮಾಡಿದರು. ಇವತ್ತು ಅವರ ಅಧ್ಯಕ್ಷರ ಪದಗ್ರಹಣ ಮ- ರಾಜ್ಯದ ಎಲ್ಲ ಭಾಗದಿಂದ ಜನ ಬಂದು ಇದೊಂದು ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಜಿ ಎಲ್ ಮೂರ್ತಿ ಅಂತ.
ಈ ಆದಿಜಾಂಬವದ ನೂತನ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಜಿ ಎಸ್ ಮಂಜಣ್ಣನವರು ಎರಡು ಸಾವಿರದ ನಾಲ್ಕರಲ್ಲೇ ಹಿರಿಯೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗಬೇಕಾಗಿತ್ತು. ಹಾಗೂ ಎರಡು ಸಾವಿರದ ಎಂಟರಲ್ಲೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆಗಲೂ ಕೂಡ ಅವರು ರಾಜಕೀಯ ಅವಕಾಶದಿಂದ ವಂಚಿತರಾದರು. ನಿರಂತರವಾಗಿ ತನ್ನ ಸಮಾಜದ ಎಲ್ಲ ಜಾತಿ ಜನಾಂಗದವರ ಬೆಂಬಲವನ್ನು ಪಡೆದುಕೊಂಡು ಕಾಂಗ್ರೆಸ್ ಪಕ್ಷದ ಈಗ ನೂತನವಾಗಿ ನಾಲ್ಕು ವರ್ಷಗಳ ಹಿಂದೆ ಕಾರ್ಮಿಕ ಘ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಜಿ ಎಸ್ ಮಂಜಣ್ಣನವರು ಕೂಡ ಅತ್ಯಂತ ಸಹಕಾರವನ್ನು ಕೊಟ್ಟಿರ್ತಾರೆ.
ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ನೂತನ ಅಧ್ಯಕ್ಷರಾದಂಥ ಜಿ ಎಸ್ ಮಂಜಣ್ಣನವರಿಗೆ ನಮ್ಮ ಕರ್ನಾಟಕದ ಆದಿಜಾಂಬವ ಸಮಸ್ತ ಎಲ್ಲ ಜನಾಂಗದ ಪರವಾಗಿ ನಾನು ಅವರಿಗೆ ಶುಭವನ್ನು ಕೋರ್ತಾ, ಏನು ಈ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಆಮ ನಂತರ ನಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಿ ಸುಧಾಕರ್ ಸಾಹೇಬರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಮಾಜಿ ಎಂ ಪಿ ಚಂದ್ರಪ್ಪನವರ ಒಂದು ಏನು ಅವರ ಸಹಯೋಗದಿಂದ ನಮ್ಮ ಸಿದ್ದರಾಮಯ್ಯ ಸರ್ಗೆ ಈ ಒಂದು ನಿಯೋಗ ಹೋಗಿ ಜ ಸಿದ್ದ ಜಿ ಎಸ್ ಮಂಜಣ್ಣನವರಿಗೆ ಆದಿಜಾಂಬವ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು, ಅವರು ಯುವಕರು ಇಡೀ ರಾಜ್ಯವನ್ನು ಸುತ್ತಿ ಸಂಘಟನೆಯನ್ನು ಮಾಡಿ ಪಕ್ಷವನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇವತ್ತಿನ ದಿನ ಅವರು ಅಧಿಕಾರವನ್ನು ತೆಗೆದುಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿ ಜನಾಂಗದ ಅಭಿವೃದ್ಧಿ ಹಾಗೂ ಸರ್ಕಾರದ ಒಂದು ಏಳಿಗೆಗೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ತಾ ಹಾರೈಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನನ್ನ ಹೆಸರು ಡಾಕ್ಟರ್ ಸುಜಾತ, ರಾಜ್ಯ ಕಾರ್ಯದರ್ಶಿ, ಕಾರ್ಮಿಕ ವಿಭಾಗ, K P C C, Bengaluru Hiriyur.
ಹೆಚ್ಚಿಗೆ ಅಂದ್ರೆ ಪೌರ ಕಾರ್ಮಿಕ ಏನಾರ ಬರೀ ಸಾಬ್ರು ಅಧ್ಯಕ್ಷ ಇದ್ದರು. ಈಗ ಅವ್ರ ಕಡೆಯಿಂದ ನಮ್ಮ ಪೂರಾ ಬೇಡಿಕೆ ಎಲ್ಲ ಆಗ್ಯದ, ನೌಕರಿ ಪರ್ಮನೆಂಟ್ ಆಗ್ಯದ, ಮಂದಿದೆಲ್ಲ ಕ್ಲಿಯರ್ ಆಗ್ಯದ. ಈಗ ಭೀ ನಮ್ಮ ಅವ್ರ ಮೇಲೆ ವಿಶ್ವಾಸ ಅದ, ನಮ್ಮ ಕೆಲಸ ಆಯ್ತು. ನಮ್ಮ ನಮ್ಮ ಸರ್, ನಾವು ಬೀದರ್ನಿಂದ ಬಂದೀವಿ ಸರ್. ಬೀದರ್ ಬೀದರ್ ನಮ್ಮ ಸೈದ್ ಖಾನ್ ಜಿಲ್ಲಾಧ್ಯಕ್ಷ ಇದ್ದೀನಿ, ಕರ್ನಾಟಕ ರಾಜ್ಯ ಪೌರ ಸಂಘ.
ಹೆಸರು ಹೇಳ್ಬಿಟ್ಟು ಸರ್ ನಿಮ್ದೇನು?
ಬೀದರ್ ಜಿಲ್ಲಾ ನೌಕರ ಸಂಘದ ಪರವಾಗಿ ನಮ್ಮ ಕಡೆಯಿಂದ ಧನ್ಯವಾದ ಹೇಳ್ತೀವಿ ಸರ್. ಇದೇ ರೀತಿ ಸಂಘದ ಯಾವ ರೀತಿ ಕೆಲಸ ಮಾಡ್ಕೊಂಡು ನಮ್ಗೆ ಕೊಟ್ಟರೆ ಈ ರೀತಿಯೂ ಮುಂದೆ ನಮ್ಗೆ ಹೆಲ್ಪ್ ಮಾಡ್ತಾರೆ ಎಂಬ ಭರವಸೆ ನಮಗಿದೆ ಸರ್.